Welcome to Raghu Kannadiga. Guys, ಇವಾಗ ಒಂದು ದೇವಸ್ಥಾನಕ್ಕೆ ಬಂದಿದ್ದೇನೆ. ಆನ್ the way ಹೋಗ್ತಾ ಇದ್ದೆ ದೇವಸ್ಥಾನ. ನಾನು ಮ್ಯಾರೇಜ್ ಆಗಿ ಹೊಸ್ತ್ರಲ್ಲಿ ಬಂದಿದ್ದೆ, ಇನ್ನೀಗಲೇ ಬಂದಿರೋದು. ಎಷ್ಟು ವರ್ಷ ಗ್ಯಾಪ್ ಕೊಟ್ಟು ಆದಮೇಲೆ ಬಂದಿದ್ದೀನಿ ಅಂದರೆ ಎಲ್ಲಿರ್ಬೋದು ಅಂತ ನೋಡ್ತೀರಾ ನೋಡಿ. ಬೆಟ್ಟ ಗುಡ್ಡ ಎಲ್ಲ ಇದೆ. ಬಿದ್ದ ಹನುಮಂತರಾಯ ಸ್ವಾಮಿ ಅಂತ ಗಾಯ್ಸ್ ನೋಡಿ. ಗಾಯ್ಸ್ ನೋಡಿ, ಬರೀ 19 ಕಿಲೋಮೀಟ್ರ್ ಇದೆ ಗಾಯ್ಸ್ ಇಲ್ಲಿಂದ ಬಿಳಿಗಿರಂಗನ ಬೆಟ್ಟ. ಅದೇ ಕಾಣಿಸ್ತಾ ಇದೆಯಲ್ಲ ಅದೇ ಗಾಯ್ಸ್. ನಾನು ಮ್ಯಾರೇಜ್ ಆದ ಹೊಸ್ತ್ರಲ್ಲಿ ಬಂದಿದ್ದೆ ನಾನು ಈ ಬೆಟ್ಟಕ್ಕೆ, ಇದಕ್ಕೆ ಬಿದ್ದ ಹನುಮಂತರಾಯ ಅಂತ. ಬಟ್ ಆದರೆ ಈ ದೇವಸ್ಥಾನ ಈಗ ಹಿಂಗಿರಲಿಲ್ಲ, ಇದು ಇವಾಗ ಈ ಥರ ಕಟ್ಟಿದ್ದಾರೆ ನೋಡಿ. ಸುತ್ತಮುತ್ತ ಚೆನ್ನಾಗಿದೆ. ಇಲ್ಲಿ ಬಂದು ಹರಕೆ ಕಟ್ಕೊಂಡಿರೋರೆಲ್ಲ ಅಲ್ಲಿ ಊಟಕ್ಕೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಆ ಕಡೆ ಸೈಡಲ್ಲೆಲ್ಲ. ಗೈಸ್ ಇಲ್ಲಿ ಫಂಕ್ಷನ್ ಹಾಲು ಇದೆ, ಐಶ್ವರ್ಯ ಫಂಕ್ಷನ್ ಹಾಲು ಅಂತ ಇದೆ. ಪಕ್ಕದಲ್ಲಿ ದೇವಸ್ಥಾನನೂ ಇದೆ, ಚೆನ್ನಾಗಿದೆ, ಎರಡೂ ಇದೆ.
ಅಣ್ಣ 30.
ಹಾಂ, ಯಾವರು
ಯಾರು?
ನೀವು?
ನಾವು ಕುಮಾರಪುರದವರು.
ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ?
ನಾವು 7-8 ವರ್ಷದಿಂದ, 8 ವರ್ಷ ಆಯ್ತು.
ಇಲ್ಲಿ ಇಲ್ಲೇ ದಿನ ಜನಗಳು ಬರ್ತಾರೆ,
ದಿನಲ್ಲ, ಶನಿವಾರ ಮತ್ತು ಭಾನುವಾರ ಜನ ಜಾಸ್ತಿ.
ಜನ ಜಾಸ್ತಿ
ಶನಿವಾರ ವಿಶೇಷವಾದ ದಿನ
ಅಂದರೆ ಏನು?
ಅಂದರೆ ಆಂಜನೇಯ ಸ್ವಾಮಿ.
ಹಾಂ, ಹನುಮಂತಂದು ಅದು ವಿಶೇಷವಾದ ದಿನ, ಅದು ಮಾಮೂಲಿ.
ಇಲ್ಲೇನಪ್ಪ ಅಂತಂದರೆ ಸ್ವಾಮಿದು ತಿರುಪತಿಯಿಂದ ವಸಿಷ್ಠ ಮುನಿಗಳು ಬಂದರು.
ಹಾಂ ಹ್ಞೂ ಹ್ಞೂ ಹ್ಞೂ
ವಸಿಷ್ಠ ಮುನಿಗಳು ಬಂದಾಗ ಇಲ್ಲಿ
ಹಾಂ ಹಾಂ
ಕೂತ್ಕೊಂಡ್ರು. ಕಲ್ಲಿತ್ತಲ್ಲ, ಕೂತ್ಕೊಂಡ್ಬಿಟ್ರು.
ಹಾಂ ಅಲ್ಲಿ ಹಾಂ
ಕೂತ್ಕೊಂಡಾಗ ಆಂಜನೇಯ ಸ್ವಾಮಿಗೆ ನಿದ್ರೆ ಬಂತು.
ಹಾಂ ಹಾಂ ಹಾಂ
ನಿದ್ರೆ ಬಂದಾಗ
ಹಾಂ
ವಸಿಷ್ಠ ಮುನಿಗಳು ಅಲ್ಲಿ ತಪಸ್ಸಕ್ಕೆ ಹೋದರು.
ಆ ಕಡೆ ಹಾಂ ಹೌದು, ಮೇಲೆ ಹಾಂ
ಅಲ್ಲಿ ಕಲ್ಲಿದೆಯಲ್ಲ, ಅಲ್ಲಿ ತಪಸ್ಸಕ್ಕೆ ಹೋದರು. ಇವರು ನಿದ್ರೆ ಬಂದಿತ್ತಲ್ಲ, ಇವೇಳಸರು ಎದ್ರಲಿಲ್ಲ, ಅವ್ರು ತಪಸ್ಸು ಕೂತ್ಕೊಂಡ್ರು.
ಹೌದು ಹಾಂ ಹಾಂ ಹಾಂ
ಆಮೇಲೆ ಅಲ್ಲಿ ಕೊಮ್ರಿ ನೋಡಿದ್ರು.
ಹಾಂ
ಕೊಮ್ರಿ ಅಲ್ಲಿ ಬಿಳಿರಂಗ ಬೆಟ್ಟ ಕೊಮ್ರಿ ಇದೆಯಲ್ಲ, ಆ ಕೊಮ್ರಿ ನೋಡಿದಾಗ ಅಲ್ಲೋಗಿ ನಾನು ನೆಲ್ಗೊಂಡ್ಬೇಕು ಅಂತೇಳಿ ಅಲ್ಲೋಗಿ ನೆಲ್ಗೊಂಡ್ರು.
ಹಾಂ ಬೆಟ್ಟ ಹಾಂ ಹ್ಞೂ ಹ್ಞೂ ಜೋರಾಗಿ ಹೇಳಿ ಒಂದು ಸ್ವಲ್ಪ. ಹಾಂ
ಅಲ್ಲೋಗಿ ನೆಲೆಸರು.
ಹಾಂ
ಇವರು ಕರೀನಿಲ್ಲ, ಅವರು ಹೋಗ್ನಿಲ್ಲ.
ಹಾಂ ಹಾಂ
ಇವರು ಇಲ್ಲೇ ಸ್ಥಾಪನೆ ಆದರು. ಇಲ್ಲಿ ಉದ್ಭವ ಸ್ವಾಮಿ.
ಇಲ್ಲೇ ಉದ್ಭವ ಸ್ವಾಮಿ.
ಹಾಂ,
ಅದಕ್ಕೆ ಹನುಮಂತ ಬಿದ್ದ ಹನುಮಂತರಾಯ ಹನುಮಂತ ಸ್ವಾಮಿ.
ಬಿದ್ದ ಹನುಮಂತರಾಯ ಸ್ವಾಮಿ.
ಫಸ್ಟ್ ಇದು ಈ ಥರ ಇರಲಿಲ್ಲ, ಬರೀ ಇದೊಂದೇ ಅಲ್ಲ ಇದ್ದಿದ್ದು.
ಇದೊಂದೇ ಇದ್ದದ್ದು.
ಅದೇ ಅವಾಗ ಬಂದಿದ್ದು, ಇದು ಇವಾಗ ಕಟ್ಟಿರೋದು.
ಈಗ ಬೆಂಗಳೂರವರು ಒಂದು 6 ತಿಂಗಳಲ್ಲಿ ಕಟ್ಸ್ಕೊರು.
ಇದು ಹೊಸ್ದಾಗಿ ಕಟ್ಟಿದ್ದಾರೆ, ಚೆನ್ನಾಗಿದೆ ಇದೀಗ.
ಚೆನ್ನಾಗಿದೆ. ಹಾಂ, ಇಲ್ಲಿ ಹೆಂಗಪ್ಪ ಗೊತ್ತಾಯಿತು ಅಂದರೆ, ಇಲ್ಲಿ ಕೊಳ ಇತ್ತು. ಇಲ್ಲಿ ಕೊಳ ಇದ್ದಾಗ ದಾಸಪ್ಪ ಏನು ಮಾಡ್ದ, ಶಂಕು ಜಗಟೆ ಬೋಣಸಿ ಎಲ್ಲ ಮಾಡಿಬಿಟ್ಟು ನೀರು ಕಡೆ ಹೋದರು.
ಹಾಂ ಹಾಂ ಹ್ಞೂ
ಸ್ನಾನ ಮಾಡ್ಕೊಂಡು ಬರೋವ್ರಿಗೆ ಜಗಟೆ ಬಂತು, ಬೋಣಸಿ ಬಂತು, ಶಂಕು ಬರಲಿಲ್ಲ.
ಹ್ಞೂ
ಆಗ ಇಲ್ಲಿ ಸ್ವಾಮಿ ಇದೆ ಅಂತ ಹೇಳಿ ಗೊತ್ತಾಯಿತು.
ಹೌದಾ, ಸರಿ ಸ್ವಾಮಿ.
ಹ್ಞೂ, ಯಾವ ವರ್ಷ?
ನಾವು ಬೆಂಗಳೂರು.
ಹ್ಞೂ,
ಇದು ದಿನ ಇದು ಅಂದರೆ ಫಂಕ್ಷನ್ ನಡೀತಾ ಇಲ್ಲಿ?
ಹಾಂ, ನಡೀತೆ ಡೈಲಿ
ಫಂಕ್ಷನ್ ಇದ್ದೇ ಇರುತ್ತೆ.
ಇದ್ದಾರೆ.
ಎಷ್ಟೋ ತನಕ ಇರ್ತೀರ ನೀವು ಇಲ್ಲಿ?
ನಾವು ಸಾಯಂಕಾಲ ಜನರವರೆಗೂ ಇರ್ತೀವಿ.
ಹಾಂ, ಸಂಜೆ ಒಂದು 6:30 7 ಹೊಸಿ ನಿಂಬೆಹಣ್ಣು ಹಿಂಡಿ ಜಾಸ್ತಿಯಾಗಿ ಒಂದು 6:30 7 ಗಂಟೆ ತನಕ ಇದ್ದೇ ಇರ್ತೀರಾ?
ಹಾಂ ಹಾಂ ಹಾಂ, ಇದೇ
ಬಿದ್ದ ಹನುಮಂತರಾಯ ಸ್ವಾಮಿ.
ಬಿದ್ದ ಹನುಮಂತರ ಆಂಜನೇಯ ಸ್ವಾಮಿ. ಹ್ಞೂ,
ಓಕೆ, ಇದ್ರ ಈ ದೇವಸ್ಥಾನದ ಬಗ್ಗೆ ಇನ್ನೇನು ವಿಶೇಷ ಬೇರೆ?
ಇನ್ನೂ ತಮ್ಮಡಪ್ಪನ ಕೇಳಬೇಕು, ಅವ್ರ ಹತ್ರ ಇರುತ್ತೆ.
ಹ್ಞೂ ಹ್ಞೂ
ನಾವು ತಿಳಿದು ಹೇಳಿದ್ದೀವಿ.
ಹ್ಞೂ
ಹ್ಞೂ, ಸಾಕೋತೀರಾ?
ನಾವು ಅಲ್ಲಿಂದ ಬಂದಿದ್ದೆ ಬಿಳಿಗಿರಿ ರಂಗನ ಬೆಟ್ಟಕ್ಕೆ. ನೋಡಿ ಗಾಯ್ಸ್, ಕ್ಯೂವಲ್ಲಿ ನಿಂತಿದ್ದೀವಿ, ಜನ ರಶ್ ಇದ್ದಾರೆ.
ಫುಲ್ ಖುಷಿಯಾಗಿ ಈ ತರ ಕಳ್ಕೊಬಾರ್ದು ಅಂತ ಮನ್ಯಾಗ ಹೋಗಿ ಗಡಿಗ್ಯಾಗ ಇಟ್ಟಂತ. ನಾವು ಹೆಂಡ್ತಿ ಬಂದು ನೀರು ಬಂದು ತುಂಬ್ಕೊಂಡು ಹೋಗ್ಬಿಟ್ಲಂತ, ಹೊಳ್ಯಾಗ ಹೋಗ್ಬಿಟ್ಟು.
ಇಂದ ಸ್ಟಾರ್ಟ್ ಆಗಿ ನೋಡಿ ಗಾಯ್ಸ್, ಬಿಳಿಗಿರಿ ರಂಗನಾಥನ ಸನ್ನಿಧಿ. ಇಲ್ಲಿ ನಮ್ಮ ಮೇಡಮ್ ಅವ್ರು ಯಾಕೋ ನಿಂತೇ ಬಿಟ್ಟವ್ರೆ, ಹೋಗಿ ಅಂದರೆ ಒಳಗಡೆ ಹೋಗೇ ಇಲ್ಲ. ಗಾಯ್ಸ್, ಒಳಗಡೆ ಎಂಟ್ರಿ ಇಲ್ಲ, ಫೋನು, ದಯವಿಟ್ಟು ಕ್ಷಮೆ ಇರಲಿ. ಗಾಯ್ಸ್, ಅಲ್ಲಿಂದ ದರ್ಶನ ಮಾಡಿಕೊಂಡು ಸೀದಾ ಊಟಕ್ಕೆ ಬಂದು ಅಲ್ಲಿ ನೋಡಿ ಉಂಡಾಡಿ ಗುಂಡ ತಿನ್ಕೊಂಡು ಬರ್ತಾಯಿದ್ದಾನೆ ಆಗಲೇ. ನೋಡಿ ಗಾಯ್ಸ್, ಇಲ್ಲಿ ಬಿಳಿಗಿರಿ ಬೆಟ್ಟದಲ್ಲಿ ಬಂದರೆ ಊಟಕ್ಕೇನು ತೊಂದರೆ ಇಲ್ಲ, ಬೆಟರು.
ನೋಡಿ ಗೈಸ್, ಊಟ ಆಯಿತು ನಮ್ಮದು. ಗೈಸ್, ಪರಿಸರ ಮಾತ್ರ ಸೂಪರ್ ಆಗಿದೆ ಗೈಸ್. ನೋಡಿ, ವಾತಾವರಣ ಮಾತ್ರ ಸೂಪರ್ ಆಗಿದೆ. ಬಿಳಿಗಿರಿ ರಂಗನ ಬೆಟ್ಟ ಸ್ವಲ್ಪ ಹಸಿರು ಹಸಿರಾಗಿದೆ, ಸ್ವಲ್ಪ ಬಿಸಿಲು ನೆರಳು ಗೈಸ್. ಬರ ಜನಗಳು ಮಾತ್ರ ಗೈಸ್ ಇಲ್ಲಿ ಊಟ ಹೊಟ್ಟೆ ತುಂಬ ಸಿಗುತ್ತೆ ಬಿಳಿಗಿರಿಲಿ. ಎಲ್ಲ ಕಡೆನೂ ಅಷ್ಟೇ, ನಮ್ಮ ಕರ್ನಾಟಕ ದೇವಸ್ಥಾನಗಳೆಲ್ಲ ಊಟ ಮಾತ್ರ ಎತ್ತಿದ ಕೈ ನಮಗೆ, ಎಲ್ಲೇ ಹೋದ್ರೂ ಮಿಸ್ ಆಗಲ್ಲ. ಈ ಕಡೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಟು ಎಲ್ಲೇ ಹೋದ್ರೂ ಹಾಗೆ, ನಮ್ಮ ಮಲೆ ಮಹದೇಶ್ವರ, ನಮ್ಮ ಬಿಳಿಗಿರಿ ರಂಗನ ಬೆಟ್ಟ ಎಲ್ಲ ಕಡೆನೂ ಊಟ. ಬಟ್ ಆದರೆ ಇಲ್ಲಿ ಮಧ್ಯಾಹ್ನ ಲಾಸ್ಟ್ ಆಗುತ್ತೆ, ಸಂಜೆ ಮೇಲೆ ಊಟ ಸಿಗಲ್ಲ ಇಲ್ಲಿ ಅಷ್ಟೇ, ಅದೊಂದೇ ಗೈಸ್. ಅಲ್ಲಿಂದ ಎಲ್ಲ ಊಟ ಮಾಡಕ್ಕೆ ಕುಂತ್ಕೊಳ್ಳೋಕ್ಕೆ ಒಳ್ಳೆ ಜಾಗ ಮಾತ್ರ ಗೈಸ್. ಈಗ ಅಲ್ಲಿಂದ ಸೀದಾ ಊಟ ಮಾಡ್ಕೊಂಡು ಇಲ್ಲಿಂದ ಬಂದೆ ಮುಂದೆ ಬಂದರೆ ಫೋಟೋ ತೆಗೆದುಕೊಡ್ತಾರೆ ಅಲ್ಲೇ ನೋಡಿ. 100 ರೂಪಾಯಿ ಫಾರ್ ಕಾಪಿ. ಅಲ್ಲೆಲ್ಲ ತೊಗೊಳ್ಳೋ ಬದಲು ನಮ್ಮ ಫೋನಲ್ಲೇ ತೊಗೋಬೋದು ಅನ್ಸುತ್ತೆ ಗೈಸ್. ವಿಶಾಲವಾಗಿದೆ, ಸೂಪರ್ ಆಗಿದೆ ಗೈಸ್ ಮಾತ್ರ.
ಹುಷಾರ್, ಫೋನ್ ಈ ಕಡೆ ಇಟ್ಕೋ.
ನೋಡಿ ಗೈಸ್, ವಾತಾವರಣ ಮಾತ್ರ ಸೂಪರ್ ಆಗಿದೆ ಬಿಳಿಗಿರಿ ರಂಗನ ಬೆಟ್ಟ. ನೋಡಿ ಗೈಸ್, ಎಷ್ಟು ಜನ ಫೋಟೋ ತೆಗೆಸ್ಕೊತಾ ಇದ್ದಾರೆ.
ಒಂದ್ ಬೆಟ್ಟ ಹೊಡೆದ್ಬಿಡ.
ಬಿಳಿಗಿರಿ ರಂಗನ ಬೆಟ್ಟದ ಗೋಪುರ ಎಷ್ಟು ನೀಟಾಗಿ ಕಾಣುತ್ತೆ ಅಂದರೆ ಇಲ್ಲಿಂದ ಫ್ರಂಟ್, ಅಲ್ಲಿಂದ ಬಂದು ನೋಡಿ ಗೈಸ್ ಫ್ರಂಟ್. ಗೈಸ್ ನಿಮ್ಗೆ ಹೇಳಿದ್ನಲ್ಲ ಊಟಕ್ಕೆ ದಾರಿ ಆ್ಯಕ್ಚುಲಿ ಆ ಕಡೆನೂ ಇದೆ, ಈ ಕಡೆನೂ ಇದೆ.
ಗಾಯ್ಸ್, ಇದು ಮೆಟ್ಲು ಹತ್ಕೊಂಡು ಬರೋದು. ಆ ಕಡೆಯಿಂದ ಮೆಟ್ಲು ಹತ್ಕೊ ಬರ್ತಾ ಇದ್ದಾರೆ ನೋಡಿ. ನೋಡಿ, ಅದು ಮೆಟ್ಲು ಹತ್ಕೊ ಬರೋ ಜಾಗ. ನಡ್ಕೊಂಡು ಬಂದುಬಿಟ್ರೆ ಆ ಕಡೆಯಿಂದ. ನೋಡಿ ಗಾಯ್ಸ್, ಮನೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಈ ಕಡೆ. ವಾತಾವರಣ ಅಂತ ಇನ್ನೂ ಸೂಪರ್ ಇಲ್ಲಿ. ಬಟ್ ನಾವು ಹೋದ ಸಲ ಬಂದಾಗ ಇಲ್ಲಿ ಆಲ್ಟ್ ಆಗಿದ್ದು ಸಖತ್ತಾಗಿತ್ತು, ತುಂಬ ಖುಷಿ ಆಯಿತು. ನೋಡಿ, ಈ ಟೈಮಿಂಗ್ಸಲ್ಲಿ ಕ್ಲೋಸ್ ಆಗಿರುತ್ತೆ. ಎಷ್ಟೇ ಜನ ಬಂದರೂ ಊಟ ಮಾತ್ರ ಸಿಕ್ಕಿರುತ್ತೆ. ಅದು ಕೊನೆಯ ಟೈಮಿಂಗ್ಸು. ಈ ಕಡೆ ಟೆಂಪಲ್ ಇರೋದು ಅಲ್ಮೇಲಮ್ಮ ರಂಗನಾಯಕಿ ಅಮ್ಮನವರ ಸನ್ನಿಧಿ. ನೋಡಿ ಗಾಯ್ಸ್, ಇಲ್ಲಿ ಪ್ರಸಾದ, ಇವು ಸೇವಾ ಇನ್ನೂ ಬರ್ತಾನೆ ಇದ್ದಾರೆ ಜನ. ಈ ಕ್ಲೋಸಿಂಗ್ ಟೈಮು ನೋಡಿ ಗಾಯ್ಸ್, ನಾವು ಮುಗಿಸ್ಕೊಂಡು ಆಲ್ರೆಡಿ ಹೋಗ್ತಾ ಇದ್ದೀವಿ, ಅವ್ರು ಬರ್ತಾ ಇರೋದು. ಗಾಯ್ಸ್, ದೇವ್ರ ಪೂಜೆ ಸಾಮಾನುಗಳೆಲ್ಲ ಇಲ್ಲೇ ಸಿಗುತ್ತೆ ಅಕ್ಕಪಕ್ಕ ನೋಡಿ. ಆಮೇಲೆ ಅದೊಂದೇ ಅಲ್ಲ, ಕೈಕಾಲು ನೋವಿದ್ರೆ ಔಷಧಿನೂ ಸಹ ಸಿಗುತ್ತೆ ಅಲ್ಲಿ. ಗಾಯ್ಸ್, ಈ ಹುಳ್ಳಿಕಾಳು, ಹಸ್ರು ಕಾಳು ಖಾರ ಹಾಕಿ ಹುರಿದಿರ್ತಾರೆ, ಸಖತ್ ಟೇಸ್ಟ್ ಇದೆ ಗಾಯ್ಸ್ ಮಾತ್ರ. ನೋಡಿ, ಇಲ್ಲಿ ಮುಗಿಸ್ಕೊಂಡು ಈ ಕಡೆ ಕಾರ್ ಪಾರ್ಕಿಂಗ್ ಮಾಡಿರ್ತೀವಿ, ಅಲ್ಲೇ ಕಾಣಿಸ್ತಾ ಇದೆ ನಮ್ಮ ಕಾರು. ಗಾಯ್ಸ್, ಇಲ್ಲಿ ಬಂದರೆ ಚಕೋತ, ಹುರುಳಿಕಾಯಿ, ಸಪೋಟ.
ನಿಮ್ಮಪ್ಪನ
ಗಾಡಿ ನಿಲ್ಸ್ಬಿಟ್ಟು ಬಾ.
ಓಕೆ ಗಾಯ್ಸ್, ಇಲ್ಲಿಗೆ ದೇವ್ರ ದರ್ಶನ ಮುಗೀತು, ಬೆಳಿಗ್ಗೆ ರಂಗನ ದರ್ಶನ. ಈಗ ಇಲ್ಲಿಂದ ಹೊರಡೋ ಸಮಯ ಆಯಿತು. ಬಟ್ ಆದರೆ ನಮ್ಮ ಮನೆಯಿಂದ ಇನ್ನೂ ಯಾರೂ ಬಂದಿಲ್ಲ, ಇನ್ನೂ ನನ್ನ ಮಗನೂ ಬಂದಿಲ್ಲ ಇನ್ನು. ಓಕೆ ಗಾಯ್ಸ್, ನನ್ನ ಗಾಡಿನ ತಿರುಗಿಸಿ ನಿಲ್ಸ್ಕೊಬೋಣ, ರಶ್ ಆಗ್ಬಿಡುತ್ತೆ ಆಮೇಲೆ ಸಂಜೆ ಮೇಲೆ ಮತ್ತೆ. Okay guys, bye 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 bye. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you guys, bye bye.
ಜವಳ್ರಪ್ಪ ಜವಳ್ರಪ್ಪ.
ಹ್ಞೂ Guys, on the way ಬತ್ತಾ ಇಲ್ಲಿ ಗಂಧದ ಗುಡಿ, ಯಾವುದು ಗಂಧದ ಗುಡಿ ಕಫೆ ಚೆನ್ನಾಗಿತ್ತು, ನಿಲ್ಲಿಸಿದ್ದೀನಿ. ಸ್ವಲ್ಪ ನಿದ್ರೆ ಸಿಕ್ಕಾಪಟ್ಟೆ ಎಳೀತಾಯಿತ್ತು ಅಂದ್ಬಿಟ್ಟು ನಾನು ಬ್ಲ್ಯಾಕ್ ಕಾಫಿ ತೊಗೊಂಡೆ. ಈಗ ಆನ್ the way ಬತ್ತಾ ನಮ್ಮ ಸಾಹೇಬ್ರಿಗೆ ಏನೋ ಚಿಕನ್ ಬೇಕಂತೆ, ನೋಡೋಣ ಆನ್ the way ಆಯಿತಾ. ಗಂಧದ ಗುಡಿ ಕಫೆ ಚೆನ್ನಾಗಿದೆ ಗಾಯ್ಸ್ ಇದು. ಬಂತ ಆನ್ the way ಹೋಗ್ತಾ ಯಾರು ಮಾದೇಶ್ವರನ ಬೆಟ್ಟ, ಬಿಳಿಗಿರಿ ಬೆಟ್ಟ ಹೋಗ್ತಾ ಇದ್ರೆ ಡ್ರಾಪ್ ಮಾಡ್ಕೊಂಡು ಕುಡ್ಕೊಂಡು ಹೋಗ್ಬೋದು.